ಫುಲ್ಲು ರಿಸ್ಟ್ರಿಕ್ಷನ್ ಮಾಡ್ತಾರೆ. ಇಲ್ಲ, graduate.
BCom Graduates. ನಂದು PU ಮತ್ತು ಡಿಗ್ರಿ ಆದದ್ದು ಶ್ರೀರಾಮ ಕಾಲೇಜ್ ಕಲ್ಲಡ್ಕದಲ್ಲಿ ಆದದ್ದು.
ನೀವು ವ್ಲಾಗ್ ಮಾಡಲು ಕಾರಣ, ಉದ್ದೇಶ ಅಂತ ಹೇಳಿ.
ನನ್ನ ಡ್ರೀಮ್ ಇತ್ತು, ಅದೀಗ ಫುಲ್ಫಿಲ್ ಆಗ್ತಂತ ನನ್ನ ಹೆಂಡತಿಯಿಂದ.
ಆದರೆ ಗುಡ್ ನ್ಯೂಸ್ ಯಾವಾಗ ಅಂತ ಹೇಳಿ. ಗುಡ್ ನ್ಯೂಸ್ ಇದ್ದ ಬಗ್ಗೆ ಸಹ ನಮ್ಮದು ಮತ್ತು ಇವಾಗ ಕ್ವಶನ್ಸ್ ಕೇಳಿದ್ದೀರಲ್ಲ, ಅದಕ್ಕೆ ಆನ್ಸರ್ ಮಾಡ್ತಿದ್ದೇವೆ. ಏನಂದರೆ ಎಸ್ ಕ್ರಿಯೇಷನ್ ಅಂತ ಹೇಳುವವರು ನಿಮ್ಮ ಫೇವ್ರೆಟ್ ಫುಡ್ಡು ಯಾವುದು ಅಂತ ಕೇಳಿದ್ದಾರೆ. ನಮಗೆ ಇಬ್ಬರಿಗೆ ಸಹ ಆಲ್ಮೋಸ್ಟ್ ಇಬ್ಬರದ್ದು ಸಹ ಸಪ್ರೇಟ್ ಸಪ್ರೇಟ್ ಇಲ್ಲ. ಇವರಿಗೆ ಎಂತ ಇಷ್ಟ ನನಗೆ ಸಹ ಅದು ಇಷ್ಟ. ನನ್ನದೇ ಟೇಸ್ಟ್ ಇವರಿಗೆ ಸಹ ಉಂಟು, ಇವ್ರದ್ದೇ ಟೇಸ್ಟ್ ನನಗೆ ಸಹ ಉಂಟು. ಹಾಗಾಗಿ ನಮ್ಮದಿಬ್ಬರದ್ದು ವೈಬ್ಸ್ ಎಲ್ಲ ಕಡೆ ಮ್ಯಾಚ್ ಆಗ್ತದೆ. ನಮಗೆ ರೈಸ್ ಐಟಮ್ ಅಂದರೆ ತುಂಬ ಇಷ್ಟ. ಇವಾಗ ಪಲಾವ್ ಇರ್ಬೋದು, ಫ್ರೈಡ್ ರೈಸ್ ಇರ್ಬೋದು. ಹಾಗೆ ಎಲ್ಲಿ ಹೋದರೆ ಸಹ ನೀವು ನನ್ನನ್ನು ಅಬ್ಸರ್ವ್ ಮಾಡಿದರೆ ನಾನು ಪಲಾವ್ ಜಾಸ್ತಿ ತಿಂತೇನೆ, ಇಲ್ಲಾಂದರೆ ಫ್ರೈಡ್ ರೈಸ್. ಇವರು ಸಹ ಅಷ್ಟೇ. ಅದು ಬಹುಶಃ ಇಬ್ಬರದ್ದು ಅಲ್ಲಿಗೆ ಹಾಗೆ ಸೆಟ್ ಆಗ್ತದೆ ಅಂತ ಅನಿಸ್ತದೆ. ಅದಕ್ಕೆ ರೈಸ್ ಐಟಮ್ಸ್ ಇಬ್ಬರಿಗೆ ಸಹ ಇಷ್ಟ. ಮತ್ತು ನನಗೆ ಇಷ್ಟ ಅಂತ ಹೇಳಿದರೆ ಗೋಲ್ಗಪ್ಪ ಇವರು ಕೊಡಿಸ್ತಾ ಇರ್ತಾರೆ ಅಷ್ಟೇ. ಯಾ. ಮತ್ತು ಒಬ್ಬರು ಕೇಳಿದ್ದಾರೆ, ಶುಶ್ ಪೂಜಾರಿ ಅಂತ, ನಿಮಗೆ ಗಣೇಶ್ ಯಾವುದರಲ್ಲಿ ಆದರೂ ರಿಸ್ಟ್ರಿಕ್ಷನ್ ಮಾಡ್ತಾರಾ ಅಂತ. ಫುಲ್ಲು ರಿಸ್ಟ್ರಿಕ್ಷನ್ ಮಾಡ್ತಾರೆ. ಇಲ್ಲ, ಎಂಥ ಸಹ ರಿಸ್ಟ್ರಿಕ್ಷನ್ ಮಾಡೋದಿಲ್ಲ. ನಾನು ಸಹ ಅಷ್ಟೇ, ಇವರಿಗೆ ಎಂಥ ಸಹ ರಿಸ್ಟ್ರಿಕ್ಷನ್ ಮಾಡೋದಿಲ್ಲ. ಲೈಕ್ ನಮ್ಮದಿಬ್ಬರದ್ದು ಸಹ ಅಷ್ಟು ವೈಬ್ಸ್ ಮ್ಯಾಚ್ ಆಗುವಾಗ ಎಂಥ ರಿಸ್ಟ್ರಿಕ್ಷನ್ ಮಾಡೋದು ಅಂತ ನನಗೆ ಗೊತ್ತಾಗೋದಿಲ್ಲ.
ರಿಜಿಸ್ಟ್ರೇಷನ್
ಲೈಕ್ ಎಂಥದ್ರಲ್ಲಿ ರಿಸ್ಟ್ರಿಕ್ಷನ್ ಮಾಡ್ಬೋದು ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳಿ. ನಾನು ಇಲ್ಲಿ ತನಕ ಸಹ ಎಂಥಕ್ಕೂ ಸಹ ರಿಸ್ಟ್ರಿಕ್ಷನ್ ಮಾಡಿದವಳೇ ಅಲ್ಲ. ಅವರು ಸಹ ಅಷ್ಟೇ. ಅಂದರೆ ಇನ್ನೂ ಸಹ ಅದರ ಬಗ್ಗೆ ಕ್ಲಾರಿಟಿ ಇಲ್ಲ ನನಗೆ. ನಾವು ಇಬ್ಬರು ನಮಗಿಬ್ಬರಿಗೆ ರಿಸ್ಟ್ರಿಕ್ಷನ್ ಮಾಡ್ತೇವೆ ಅಂತೇಳಿ ಇಲ್ಲಿ ತನಕ ಮಾಡಲಿಲ್ಲ, ಮುಂದೆ ಸಹ ಮಾಡೋದಿಲ್ಲ. ಮತ್ತು ಒಬ್ಬರು ಹೇಳಿದ್ದೀರಾ, how you guys meet each other, whether it's love marriage or arrange, because in your old video you told us 2 years later I will marry ಅಂತ. ಸೊ ಸಡನ್ನಾಗಿ ಮ್ಯಾರೇಜ್ ಆಗಿದ್ದೀರಾ ಅಂತೇಳಿ. ಹೌದು, ನಾನು ಹೇಳಿದ್ದೆ 2 ವರ್ಷ ಮದುವೆ ಆಗೋದಿಲ್ಲ ಅಂತ. ಅದು ಹಣೆಯಲ್ಲಿ ಯಾವಾಗ ಮದುವೆ ಆಗೋದು ಅಂತ ಬರೆದಿರುವಾಗ ಏನು ನಾನು ಪಾರ್ಟ್ 1ರಲ್ಲಿ ನಾನು ಹೇಳಿದ್ದೆ ನಿಮಗೆ, ಅದು ಎಲ್ಲಿಂದೆಲ್ಲ ಕನೆಕ್ಷನ್ ಆಗಿ 24ರಲ್ಲಿ ಮ್ಯಾರೇಜ್ ಆಯಿತು ಅಂತ.
ಪಾರ್ಟ್ 1 ಇದರಲ್ಲಿ ಉಂಟಲ್ಲ, ಎಕ್ಸ್ಪ್ಲೈನ್ ಮಾಡಿದ್ದಾರಲ್ಲ ಪಾರ್ಟ್ 1.
ಮತ್ತು ಒಂದು ಬ್ಲೆಸ್ಸಿಂಗ್ಸ್ ನನಗೆ 24ರಲ್ಲೇ ಮ್ಯಾರೇಜ್ ಆಗಬೇಕು ಅಂತ ಇದ್ದರೆ ಆಗಿದೆ. ನಿಮ್ಮದು ಬ್ಲೆಸ್ಸಿಂಗ್ಸಿಗೆ thank you. ಒಬ್ಬರು ಕೇಳಿದ್ದೀರಂತ ಮಿರಾಕಲ್ ಬಿಲೀವರ್ ಅಂತೆ ಅವರು, how you overcome from mother absence. ಮತ್ತು ಸವಿತಾ ರವಿ ಒಬ್ಬರು ಕೇಳಿದ್ದಾರೆ, ನಿಮ್ಮ ಅಮ್ಮನಿಗೆ ಏನಾಯಿತು ಹೇಳಿ ಪ್ಲೀಸ್ ಸಿಸ್ ಅಂತ. ಏನಂದರೆ ನನ್ನ ಅಮ್ಮನಿಗೆ ಚೂರು ಹೆಲ್ತ್ ಇಶ್ಯೂಸ್ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇತ್ತು. ಹಾಗೆ ನಾನು 10 ಇಯರ್ಸ್ ಇರುವಾಗ ಅವರು ಡೆತ್ ಆದ್ದು. ನನಗೆ ಓವರ್ಕಮ್ ಹೇಗೆ ಮಾಡಿದ್ರಿ ಅಂದರೆ, ಅಪ್ಪ ಇದ್ರಲ್ಲ, ಅಪ್ಪ ಎಲ್ಲ ಸಹ ಮ್ಯಾನೇಜ್ ಮಾಡಿದರು.
ಹೌದು, ಅಮ್ಮ ಇಲ್ಲದೆ ತುಂಬ ಕಷ್ಟ ಲೈಫ್ ಲೀಡ್ ಮಾಡೋದು. ಚಿಕ್ಕ ಹುಡುಗಿ, ನನಗೆ ಒಂದು ಇಷ್ಟು ಉದ್ದ ಕೂದಲಿತ್ತು, ಅದು ನೇಯಲಿಕ್ಕೆ ಸಮೇತ ಗೊತ್ತಿರಲಿಲ್ಲ ನನಗೆ. ಪ್ರತಿಯೊಂದು ಕೂದಲನ್ನು ಬಾಚೋದ್ರಿಂದ ಹಿಡಿದು ಸ್ನಾನ ಮಾಡಿಸೋದು ಎಲ್ಲ ಕೂಡ ಅಪ್ಪನೇ ಮಾಡಿದ್ದು. ಹಾಗಾಗಿ ನನ್ನ ಚಾನಲಲ್ಲೇ ಅವರಿಗೆ ಒಂದು ಪ್ಲೇಸ್ ಕೊಟ್ಟಿದ್ದೇನೆ, Anusha krishna Nayak ಅಂತ. ಅದು ಲೈಫ್ ಟೈಮ್ ಹಾಗೆ ಇರ್ತದೆ. Because ಅಪ್ಪ ಅಷ್ಟು ಚೆಂದ ನೋಡ್ಕೊಂಡಿದ್ದರಿಂದ ನಾನು ಇಲ್ಲಿ ತನಕ ಸ್ಟ್ರಾಂಗಾಗಿ ಇದ್ದೇನೆ. ಮತ್ತು ಒಂದು ಲೈಫಲ್ಲಿ ಅದೊಂದು ಎಕ್ಸ್ಪೀರಿಯನ್ಸ್ ಹೇಗೆ ಲೀಡ್ ಮಾಡೋದು ಅಂದರೆ, ನಾನು ಆವಾಗ ಅಷ್ಟು ಕಷ್ಟಪಟ್ಟಿದ್ದರಿಂದ ಇವಾಗ ನನಗೆ ಕಷ್ಟಗಳು ಗೊತ್ತಾಗೋದಿಲ್ಲ. ಅಂದರೆ ಎಲ್ಲರೂ ಸಹ ಹೇಳ್ತಾರೆ ಮದುವೆ ಆದಮೇಲೆ ಕಷ್ಟ ಗೊತ್ತಾಗ್ತದೆ, ಹಾಗೆ ಹೀಗೆ ಜವಾಬ್ದಾರಿಗಳು ಬಂದಾಗೆ ಗೊತ್ತಾಗ್ತದೆ ಅಂತ. ಆವಾಗನೇ ಚಿಕ್ಕ ಇರುವಾಗನೇ ಜವಾಬ್ದಾರಿ ತಗೊಂಡ್ರಿಂದ ನನಗೆ ಇವಾಗ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಸ್ವಲ್ಪ ಸ್ವಲ್ಪ ಮೆಮೊರೀಸ್ ಅವರೊಟ್ಟಿಗೆ ಉಂಟು. ಅಂದರೆ 5ನೇ ಕ್ಲಾಸ್ ಅಂದರೆ ನಾನು 10 ವರ್ಷದ ಹುಡುಗಿಗೆ ಎಷ್ಟು ನೆನಪಿರಲಿಕ್ಕೆ ಸಾಧ್ಯ ಅಮ್ಮನೊಟ್ಟಿಗಿದ್ದದ್ದು? ಚೂರು ಚೂರು ನೆನಪುಂಟು. ಅವರು ತುಂಬ ಹಾರ್ಡ್ ವರ್ಕಿಂಗ್ ಅಮ್ಮ ಕೂಡ. ಅಮ್ಮ ನನ್ನ ಚಪ್ಪಕ್ಕನಾಗೆ ನೋಡಲಿಕ್ಕೆ ಬೆಂಗಳೂರಿನ ಅಕ್ಕ ಇದ್ದಾಳಲ್ಲ ಆ ಥರ. ನಾವೆಲ್ಲ ಅಪ್ಪನ ಸೈಡ್ ಹೋಗಿದ್ದೇವೆ, ನಮ್ಮದು ಫೇಶಿಯಲ್ ಇದೆಲ್ಲ ಕೂಡ. ಇರುವಷ್ಟು ದಿವಸ ಅವರೊಟ್ಟಿಗೆ ಖುಷಿಯಲ್ಲಿದ್ದೆ ನಾನು. ಆ್ಯಂಡ್ ಅವ್ರದ್ದು ಬ್ಲೆಸ್ಸಿಂಗ್ ಇವಾಗಲೂ ಕೂಡ ಇದೆ. ಅವರ ಬ್ಲೆಸ್ಸಿಂಗಿಂದಲೇ ನನಗೆ ಇವರು ಸಿಕ್ಕಿದ್ದಾರೆ ಅಂತ ಅಂದ್ಕೊಳ್ತೇನೆ. <laughs> ಮತ್ತು ಒಬ್ಬರು ಹೇಳಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಸಹ ಈ ಕ್ವಶನ್ ಬಂದಿದೆ, ಏನಂದರೆ ಚಪ್ಪು ಅಕ್ಕನ ಮನೆಯ ಹೋಮ್ ಟೂರ್ ಮಾಡಿ ಅಂತ. ಹೌದು, ನಮಗೆ ಸಹ ಹೋಗಬೇಕು ಅಂತ ಆಸೆ ಉಂಟು ಬೆಂಗಳೂರಿಗೆ. ನಾವಿಬ್ಬರು ಯಾವಾಗ ಹೋಗೋದಂತ ಇದ್ದೇವೆ. ಬಟ್ ನಮಗೆ ಇಲ್ಲಿಂದ ಹೋಗಬೇಕಂದ್ರೆ ಯಾರನ್ನಾದರೂ ಮನೆಗೆ ಬರಲಿಕ್ಕೆ ಹೇಳ್ಬೇಕು. ಅಂದರೆ ಅದು ಅಚ್ಚು ಅಕ್ಕನ ಹತ್ರನೇ ಹೇಳಬೇಕಷ್ಟೇ. ಅಚ್ಚು ಅಕ್ಕನ ಹತ್ರ ಹಾಗೆ ಗಡಿ ಗಡಿಗೆ ಬನ್ನಿ ಇಲ್ಲಿ ನಿಲ್ಲಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರಿಗೆ ಸಹ ಮನೆ ಉಂಟು, ಅವರಿಗೆ ಸಹ 4 ನಾಯಿ ಉಂಟು, 4 ಬೆಕ್ಕುಂಟು, ತೋಟ ಉಂಟು. ಹಾಗೆಲ್ಲ ಇರುವಾಗ ಬನ್ನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೋಡುವ, ನಮಗೆ ಯಾವಾಗ ಸಾಧ್ಯ ಆಗ್ತದೆ ಆವಾಗ ಹೋಗಲಿಕ್ಕೆ ಟ್ರೈ ಮಾಡ್ತೇವೆ. ಹಾಗಂತ ನಾಳೆನೇ ಹೋಗ್ತೇವೆ ನಾಡಿದ್ದೇ ಹೋಗ್ತೇವೆ ಅಂತ ಹೇಳಿ ಇನ್ನೂ ಕೂಡ ಫಿಕ್ಸ್ ಆಗಲಿಲ್ಲ. ನಾವು ಸಹ ನಮ್ಮನ್ನು ಸಹ ಅವ್ರು ಕರಿತಿದ್ದಾರೆ ಮದುವೆ ಆದಮೇಲಿಂದ ಬನ್ನಿ ಬನ್ನಿ ಮನೆಗೆ ಅಂತ. ಇನ್ನೂ ಸಹ ಹೋಗಲಿಕ್ಕೆ ಆಗಲಿಲ್ಲ. ಸಾಧ್ಯ ಆದಷ್ಟು ಹೋಗಲಿಕ್ಕೆ ಬೇಗ ಹೋಗಲಿಕ್ಕೆ ಟ್ರೈ ಮಾಡ್ತೇವೆ. ಹೋದಾಗಂತೂ ಡೆಫಿನೆಟ್ಲಿ ವ್ಲಾಗ್ ಮಾಡೇ ಮಾಡ್ತೇವೆ.
ವ್ಲಾಗ್ ಮಾಡಿ.
ಮತ್ತೆ ಒಬ್ಬರು ಕೇಳಿದ್ದೀರಾ, ಹಾಯ್ ಸಿಸ್ಟರ್, ನಿಮ್ಮದು ಗಣೇಶ್ ಅವರ ಕ್ವಾಲಿಫಿಕೇಷನ್ ಏನು? ನಮ್ಮ ಮನೆ ಕೂಡ ನೂಜಿ ಮೋಂತಿಮಾರ ಅಂತ. ಗಣೇಶ್ ಅವ್ರದ್ದು ಮತ್ತು ನಂದು ಸೇಮ್ qualification, ಇಬ್ಬರು ಕೂಡ BCom graduate.
Same qualification, BCom graduates.
ಒಬ್ರು ಕೇಳಿದ್ದೀರಾ, ನಿಮ್ಮ ಜೀವನದ ಒಂದು ಕಹಿ ಘಟನೆ ಮತ್ತು ಒಂದು ಸಿಹಿ ಘಟನೆ. ಕಹಿ ಘಟನೆ ಅಂದರೆ ಅದೇ, ನಾನು 10 ಇಯರ್ಸ್ ಇರುವಾಗ ಅಮ್ಮ ತೀರಿ ಹೋದ್ದು. ಅದೊಂದು ಏನಂತ ಹೇಳಿದರೆ, ನಾನು ಸ್ಕೂಲಿಂದ ಬಂದಿರುವಾಗ ಅವರು ಲಾಸ್ಟ್ ಬ್ರೆತ್ ತಗೊಳ್ತಾ ಇದ್ದರು. ಅಂದರೆ ಡೆತ್ ಆಗ್ತಾರೆ ಅಂತ ಗೊತ್ತಿತ್ತು. ಅಪ್ಪ ನನಗೆ ಅಕ್ಕನವರಿಗೆ ಕಾಲ್ ಮಾಡಲಿಕ್ಕೆ ಹೇಳ್ತಾಯಿದ್ರು. ನನ್ನ ಅಪ್ಪನಿಗೆ ಫೋನ್ ಮಾಡಲಿಕ್ಕೆ ಬರುವುದಿಲ್ಲ. ಅದು ಟೆಲಿಫೋನ್ ಉಂಟಲ್ಲ, ಅದರಲ್ಲಿ ಕಾಲ್ ಮಾಡಿ ನಾನು ಅಕ್ಕನವರಿಗೆ ಹೇಳ್ತಿದ್ದೇನೆ ಏನಂದರೆ, ಅಮ್ಮ ತೀರಿ ಹೋಗಿದ್ದಾರೆ ಅಂತ ಹೇಳಬೇಕಾ, ಇಲ್ಲ ತೀರಿ ಹೋಗ್ತಿದ್ದಾರೆ ಅಂತ ಹೇಳಬೇಕಾ, ಜೀವದಲ್ಲಿದ್ದಾರೆ ಹೇಳಬೇಕಾ ಗೊತ್ತಾಗ್ತಿರಲಿಲ್ಲ ನನಗೆ. ಅಂದರೆ ಆವಾಗ ನನಗೆ ರಿಯಲೈಸ್ ಆಗ್ತಾ ಉಂಟು, ಇನ್ನೂ ಅಮ್ಮ ಇರುವುದಿಲ್ಲ, ಇದು ಲಾಸ್ಟ್ ಅಂತ ಗೊತ್ತಾಗ್ತಾ ಉಂಟು. ಅಪ್ಪ ಹೇಳ್ತಿದ್ದಾರೆ ಅಂದರೆ ಅವರನ್ನು ಬರಲಿಕ್ಕೆ ಹೇಳು ಬೇಗ ಮನೆಗೆ ಅಂತ. ನೀವೇ ಒಂದು ಇಮ್ಯಾಜಿನ್ ಮಾಡಿ, 10 ಇಯರ್ಸ್ ಇದು ಹುಡುಗಿ ನಾನು ಕಾಲ್ ಮಾಡಿ ಅಕ್ಕನವರಿಗೆ ಹೇಳ್ತಿದ್ದೇನೆ, ಅಮ್ಮ ಹೀಗೀಗೆ ತೀರಿ ಹೋಗ್ತಾ ಇದ್ದಾರೆ, ನೀವು ಬನ್ನಿ ಅಂತ. ಸೊ ಅದು ಟಫೆಸ್ಟ್ ಲೈಫು ನಂದು ಆವಾಗ. ಅದು ಇವಾಗ ಸಹ ನೆನೆಸಿದ್ರೆ ಒಮ್ಮೊಮ್ಮೆ ಕಣ್ಣಲ್ಲಿ ನೀರು ಬರ್ತದೆ. ಅಂದರೆ ಆ ಸಿಚುವೇಷನಲ್ಲಿ ನಾನು ಅಷ್ಟು ಚಿಕ್ಕ ಹುಡುಗಿ ಹೇಗೆ ಫೇಸ್ ಮಾಡಿರ್ಬೋದು, ಅದು ನಂದು ಲೈಫಲ್ಲಿ ತುಂಬ ಕಷ್ಟದ ದಿವಸ. ಯಾಕಂದರೆ ನಾನು ನೋಡ್ತಾ ಇದ್ದೇನೆ ಅವ್ರದ್ದು ಜೀವ ಹೋಗ್ತಿರೋದು, ಅದು ಇವಾಗ ಸಹ ಕಾಣ್ತದೆ ನನಗೆ ನೆನೆಸ್ಕೊಳ್ಳುವಾಗ. ಅದು ತುಂಬ ಕಹಿ ಘಟನೆ ನನ್ನ ಲೈಫಲ್ಲಿ. ಅಂದರೆ ಯಾರು ಸಹ ಇರಲಿಲ್ಲ ಆ ಸಿಚುವೇಷನಲ್ಲಿ, ಯಾರ ಹತ್ರ ಆದರೂ ಹೆಲ್ಪ್ ಕೇಳುವ ಅಂತ ಹೇಳಿದರು ಸಹ ಯಾರೂ ಸಹ ಹೆಲ್ಪಿಗೆ ಇರಲಿಲ್ಲ ನಮಗೆ. ಸೊ ಅಲ್ಲಿಂದ ಓವರ್ಕಮ್ ಮಾಡಿದ್ದು ನಂದು ಸ್ಟ್ರಾಂಗೆಸ್ಟ್ ಅಂತ ಹೇಳ್ಬೋದು. ಅಲ್ಲಿಂದ ತುಂಬ ಸ್ಟ್ರಾಂಗಾಗಿ ಓವರ್ಕಮ್ ಮಾಡಿದ್ದೇನೆ. ಆ್ಯಂಡ್ ಸ್ವೀಟ್ ಮೆಮೊರಿ ಅಂತ ಹೇಳಿದರೆ ಇವರನ್ನು ಮದುವೆ ಆದ್ದು 2 ಇಯರ್ಸ್, 22 ಇಂದ ಇಮ್ಯಾಜಿನ್ ಮಾಡಿದ್ದ ಮದುವೆ 24ರಲ್ಲಿ ಆಗಿತ್ತು, ಒಂದು ಸ್ವೀಟೆಸ್ಟ್ ಮೆಮೊರಿ. ಮತ್ತು ಒಬ್ಬರು ಕೇಳಿದ್ದೀರಾ ಏನಂದರೆ ನಿಮ್ಮ ಕಾಲೇಜ್ ಲೈಫ್ ಹೇಗಿತ್ತು ಅಂತ, ಇಬ್ಬರದ್ದು ಸಹ ಕೇಳಿದ್ದಾರೆ. ನಂದು ಕಾಲೇಜ್ ಲೈಫು ತುಂಬ ಹ್ಯಾಪಿಯಾಗಿತ್ತು, ಯಾಕಂದರೆ ಆವಾಗ ರೆಸ್ಪಾನ್ಸಿಬಿಲಿಟೀಸ್ ಅಂತ ಇರಲಿಲ್ಲ. ಹೈಸ್ಕೂಲು ಮತ್ತು PUC ತುಂಬ ಹ್ಯಾಪಿಯಾಗಿತ್ತು. ನಾನು PUCಯಲ್ಲಿ ಕಂಪ್ಯೂಟರ್ ಸೈನ್ಸ್ ತಗೊಂಡಿದ್ದೆ, ಕಾಮರ್ಸ್ ಕಂಪ್ಯೂಟರ್ ಸೈನ್ಸು. ನಾನು MC ಮಾಡೋದು, ಮಾತಾಡೋದು ಎಲ್ಲಕ್ಕೂ ಸಹ ಓಡಾಡ್ತಿದ್ದೆ, ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಸಹ ಇದ್ದೆ. ಆ್ಯಂಡ್ ನಾನು ಈಗ ಮಾತಾಡ್ತೇನಲ್ಲ, ಇಷ್ಟು ಮಾತಾಡ್ತೇನೆ ಅಂತ ಹೇಳಿದರೆ, ನನಗೊಂದು ಕಾನ್ಫಿಡೆನ್ಸ್ ಉಂಟು ಅಂತ ಹೇಳಿದರೆ ಅದು ನಂದು ಹೈಸ್ಕೂಲಲ್ಲಿ ಸತೀಶ್ ಸರ್ ಅಂತ ಇದ್ದಾರೆ. ಅವರು ಒಂದ್ಸಲ ನನ್ನನ್ನು MC ಮಾಡು ಅಂತ ಒಮ್ಮೆ ನನ್ನನ್ನು ಹೇಳಿದರು. ಅವರು ಪ್ರಿಪೇರ್ ಮಾಡಿ ಸಹ ಕೊಟ್ಟಿದ್ದರು. ಸೊ ಆವಾಗ ಸ್ಟೇಜ್ ಹತ್ತಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಡಿಗ್ರಿ ಎಂಡ್ ತನಕ ಸಹ ಸ್ಟೇಜಲ್ಲಿ ಮಾತಾಡಲಿಕ್ಕೆ ಹೋಗ್ತಿದ್ದೆ, ಸೆಮಿನಾರಿಗೆ ಎಲ್ಲಕ್ಕೂ ಹೋಗ್ತಿದ್ದೆ. ಆ್ಯಂಡ್ ಇವಾಗ ಈಗ ನಾನು ಮಾತಾಡ್ತೇನಲ್ಲ, ಈ ಕಾನ್ಫಿಡೆನ್ಸ್ ಕೂಡ ಅವರ ಹತ್ರದಿಂದನೇ ಬಂದದ್ದು. ನನಗೆ ಇವಾಗಲೂ ಸಹ ಸರ್ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ನನಗೆ ಎಂತಾದರೂ ಈಗ ಸಹ ಡೌಟ್ ಇದ್ದರೆ ಅವ್ರ ಹತ್ರ ಕೇಳ್ತೇನೆ. ಅಂದರೆ ಹೈಸ್ಕೂಲ್ ಇದು ಸರ್. ಸೊ ಅವರ ಬ್ಲೆಸ್ಸಿಂಗಿಂದ ನಾನು ಇಲ್ಲಿ ತನಕ ಇದ್ದೇನೆ, ಇಷ್ಟು ಮಾತಾಡ್ತೇನೆ ಅಂತ ಹೇಳಿದರೆ. ಅಂದರೆ ನನಗೊಂದು ಇನ್ಫೀರಿಯಾರಿಟಿ ಇತ್ತು, ಏನಂದರೆ ನಾನು ಅಷ್ಟು ಮಾತಾಡಲಿಕ್ಕಿಲ್ಲ, ನನಗೆ ಧೈರ್ಯ ಆಗೋದಿಲ್ಲ, ಸ್ಟೇಜ್ ಫಿಯರ್ ಇತ್ತು. ಅದನ್ನೆಲ್ಲ ಅವರು ದೂರ ಮಾಡಿದ್ದು. ಹಾಗಾಗಿ ಇಲ್ಲಿ ತನಕ ಮಾತಾಡ್ತೇನೆ. ಮತ್ತು ಡಿಗ್ರಿ ಸ್ವಲ್ಪ ಕಷ್ಟ ಇತ್ತು, ಯಾಕಂದರೆ ನನಗೆ ಮನೆ ಡಿಗ್ರಿ ನಾನು ಸ್ಟಾರ್ಟಿಂಗ್ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಪುಚ್ಚಕ್ಕ ಇಲ್ಲಿಂದ ಮಂಗಳೂರಿಗೆ ಶಿಫ್ಟ್ ಆಗಿದ್ಲು ಅವಳ ಹೈಯರ್ ಎಜುಕೇಷನ್ಗೆ. ನನಗೆ ಆವಾಗ ಮನೆಯದು ನೋಡ್ಕೊಳ್ಬೇಕಿತ್ತು, ತೋಟದ್ದು, ದನದ್ದು, ಇನ್ನು ಎಜುಕೇಷನ್ ಕೂಡ ಬ್ಯಾಲೆನ್ಸ್ ಮಾಡಬೇಕಿತ್ತು. ಆವಾಗ ಕಷ್ಟ ಆಗ್ತಿತ್ತು ನನಗೆ. ನಾನು ಒಂದೊಂದು ಪೀರಿಯಡ್ ಬಂಕ್ ಮಾಡಿ ಸೇರ್ತಿದ್ದೆ. ಅಂದರೆ ಇಲ್ಲಿ ದನ ಸ್ನಾನ ಮಾಡಿಸೋದು ಲೇಟಾಗಿ, ಬಸ್ ಸಿಗದೆ ಲೇಟಾಗಿ ಹೋದ್ದು ಸಹ ಇರ್ತಿತ್ತು. ಸೊ ಮೆನಿ ಟೈಮ್ಸ್ ಅಪ್ಪನ ಹೆಲ್ತ್ ಇಶ್ಯೂಸ್ಗೆ ಆ್ಯಬ್ಸೆಂಟ್ ಆಗಿದ್ದೇನೆ. ಬಟ್ ನನಗೆ ಒಮ್ಮೆ ಡಿಗ್ರಿ ಮುಗಿದ್ರೆ ಸಾಕಿತ್ತು ಅಂತ ಆಗಿತ್ತು, ಯಾಕಂದರೆ ಅಷ್ಟು ಕಷ್ಟ ಇತ್ತು. ಸಕ್ಸಸ್ಫುಲ್ಲಿ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದೆ.
ನಾನು ಅಲ್ಲಿ ಸಹ ಲೈಫನ್ನು ನೋಡಿದ್ದೇನೆ, ಹಾಗಾಗಿ ನಂದು ಹ್ಯಾಪಿ ಡೇಸ್ ಇತ್ತು.
ನಂದು PU ಮತ್ತು ಡಿಗ್ರಿ ಆದದ್ದು ಶ್ರೀರಾಮ ಕಾಲೇಜ್ ಕಲ್ಲಡ್ಕದಲ್ಲಿ ಆದದ್ದು. ಹಾಗೆ ಅಲ್ಲಿ ತುಂಬ ಕ್ರೀಡೋತ್ಸವ ಎಲ್ಲ ಗ್ರ್ಯಾಂಡಾಗಿರ್ತಿತ್ತು. ಅಲ್ಲಿ ತುಂಬ ನಾವು ಎಂಜಾಯ್ ಮಾಡಿದ್ದೇವೆ. ತುಂಬ ತುಂಬ ಜನ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿ ನಾವು ಒಂದಿನ ಟೂರ್ ಸಹ ಹೋಗಿದ್ದೇವೆ. ಆ ಕಡೆಗೆ ತುಂಬ ಎಂಜಾಯ್ ಮಾಡಿದ್ದೇವೆ.
ಪ್ರತಿಯೊಬ್ಬರು ಕೇಳಿದ್ದೀರಾ ಏನಂದರೆ, ನೀವು ವ್ಲಾಗ್ ಮಾಡಲು ಕಾರಣ, ಉದ್ದೇಶ ಅಂತ ಹೇಳಿ. ಯಾಕಂದರೆ ಅರ್ನಿಂಗ್ಸಿಗೆ ನಾನು ಸ್ಟಾರ್ಟ್ ಮಾಡಿದ್ದು. ನಾನು ಡಿಗ್ರಿ ಎಂಡ್ ಆಗಬೇಕಾದ್ರೆ ಒಂದು ಥಾಟ್ ಇತ್ತು ಎಗ್ರಿಕಲ್ಚರಲ್ಲಿ ಕಂಟಿನ್ಯೂ ಮಾಡೋದು ಅಂತ. ಆಗ ಎಗ್ರಿಕಲ್ಚರಲ್ಲಿ ಏನಂದರೆ ಬರುವ ಅಮೌಂಟು ಅಂದರೆ ಅದನ್ನು ನಾನು ಅಪ್ಪನ ಹತ್ರ ಕೇಳಲಿಕ್ಕೆ ಆಗೋದಿಲ್ಲ, ನನ್ನ ಖರ್ಚಿಗೆ ಕೊಡಿ ಅಂತ ಕೇಳ್ಬೋದು, ನಾನು ವರ್ಕ್ ಮಾಡ್ತೇನೆ. ಆದರೆ ನನಗೆ ಒಂದು ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ. ಹಾಗೆ ನಾನು ವ್ಲಾಗ್ಸ್ ಚಾನಲ್ ಎಲ್ಲರೂ ಸಹ ಹೇಳ್ತಾಯಿದ್ರು ಯೂಟ್ಯೂಬಲ್ಲಿ ಹಣ ಬರ್ತದೆ ಹಣ ಬರ್ತದೆ ಅಂತ. ಸೊ ನಾನು ಒಬ್ಬರನ್ನು ಹಿಂದಿಯಲ್ಲಿ ಒಬ್ಬರನ್ನು ಫಾಲೋ ಮಾಡ್ತಾಯಿದ್ದೆ. ಅವರದ್ದು ಯಾವಾಗಲೂ ಸಹ ವ್ಲಾಗ್ ನೋಡಿ ಅವ್ರು ಹೇಳೋದು ನನಗೆ ಎಷ್ಟು ಬಂತು ಪೇಮೆಂಟ್ ಅಂತ. ಹಾಗೆ ನಾನು ಸಹ ಒಮ್ಮೆ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಮೇಯ್ನ್ ರೀಸನ್ ಇಷ್ಟೇ, ನನಗೆ ಒಂದು 5,000 6,000 ಮಂತ್ಲಿ ಬಂದರೂ ಸಾಕಿತ್ತು ಅಂತೇಳಿ. ಸೊ ಇನ್ಕಮಿಗೆ ಸ್ಟಾರ್ಟ್ ಮಾಡಿದ್ದು. ಇವಾಗ ಎಲ್ಲರದ್ದು ಪ್ರೀತಿ, ರೆಸ್ಪೆಕ್ಟ್, ಅಭಿಮಾನ ಎಲ್ಲ ಕೂಡ ಸಿಗ್ತದೆ. ಎಲ್ಲಿಯಾದರೂ ಹೋಗುವಾಗ ಯಾರಾದರೂ ಒಂದಿಬ್ಬರು ಜನ ಆದರೂ ಮಾತಾಡಿಸಿಯೇ ಮಾತಾಡ್ತಾರೆ, ನೀವು ಅನುಷಾ ಅಲ್ಲ ಯೂಟ್ಯೂಬಲ್ಲಿ ಇರ್ತೀರಲ್ಲ ಅಂತೇಳಿ. ಹಾಗೆ ಸುಮಾರು ಜನರದ್ದು ಪ್ರೀತಿ ಕೂಡ ಸಿಕ್ಕಿದೆ ಯೂಟ್ಯೂಬಿಂದ, ಅದಕ್ಕೆ ನಿಮಗೆಲ್ಲರಿಗೂ ಕೂಡ thank you. ಮತ್ತು ಒಬ್ಬರು ಹೇಳಿದ್ದಾರೆ ನಿಮ್ಮದು ಮಿಸ್ಟರ್ಗೆ ಎಂತ ಜಾಬ್ ಅಂತ. ಅವರು ಸರಸ್ವತಿ ಬ್ಯಾಂಕಲ್ಲಿ ಜಾಬ್ ಮಾಡೋದು. ಅದಕ್ಕಿಂತ ಮುಂಚೆ ಹೋಂಡಾ ಶೋರೂಮಲ್ಲಿ ಇದ್ದರು 22 ಅಲ್ಲಿ. ಇವರನ್ನು ಮದುವೆ ಆಗುವಾಗ ಕೆಲವು ರಿಲೇಷನ್ಸ್ ಎಲ್ಲ ಹೇಳಿದರು, ಬ್ಯಾಂಕಲ್ಲಿರುವವನನ್ನು ಮದುವೆ ಆಗಿದ್ದಾಳೆ, ಹಣಕ್ಕೆ ಇರ್ಬೋದು ಹಾಗೆ ಹೀಗೆ ಅಂತ. ಬಟ್ ಹಣಕ್ಕೆ ಅಂತಲ್ಲ, ಇವರು ಶೋರೂಮಲ್ಲಿ ವರ್ಕ್ ಮಾಡುವಾಗ ಸಹ ನಾನು ಮದುವೆ ಆಗುವ ಅಂತೇಳಿ ಒಪ್ಪಿದ್ದೆ. ಮತ್ತೇನೆಂದರೆ ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಅಂದರೆ ನನಗೆ ಅಂಥದ್ದೇ ಬೇಕು ಇಂಥದ್ದೇ ಬೇಕು, ಅದು ಕೊಡಿಸಿ ಇದು ಕೊಡಿಸಿ ಅಂತ. ನನಗೆ ಆದರೆ ನನ್ನ ಅಮೌಂಟಲ್ಲಿ ತಗೊಳ್ತೇನೆ. ಆ್ಯಂಡ್ ನಾನೇನಾದ್ರು ತೊಗೊಂಡ್ರೆ ಇವ್ರಿಗೆ ಕೂಡ ಕೊಡಿಸ್ತೇನೆ, ಅವರು ಸಹ ಅಷ್ಟೇ, ಅವರಿಗೇನಾದ್ರು ತಗೊಂಡ್ರೆ ನನಗೆ ಸಹ ಕೊಡಿಸ್ತಾರೆ. ಹಾಗೆ ನಮ್ಮದಿಬ್ಬರದ್ದು ಹೈ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇಲ್ಲ, ನಾವು ನಮ್ಮಲ್ಲಿ ಎಷ್ಟು ಉಂಟು ಅಷ್ಟರಲ್ಲಿ ಹ್ಯಾಪಿಯಾಗಿದ್ದೇವೆ. ಈಗ ಒಂದು ರವಿಶಂಕರ್ ಅಂತ ಹಾಕಿದ್ದಾರೆ, ಇದು ನನ್ನ ಹೋಣಿ ಅಂತ ಅಂದ್ಕೊಳ್ತೇನೆ, ಅಶ್ವಿನಿ ಹೋಣಿ ಹಾಕಿದ್ದು ಅಂತ. ನೀವು ಮಾಡುವ ಕೃಷಿಯಲ್ಲಿ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನು ಹೊರತರಬಹುದೇ? ತರಕಾರಿ ಗಿಡಗಳನ್ನು ನೆಡುವಲ್ಲಿ ನಿಮ್ಮ ಕಾಳಜಿ, ಅವುಗಳನ್ನು ಪೋಷಿಸುವಲ್ಲಿ ನಿಮ್ಮ ಗಮನ, ಇವುಗಳನ್ನೆಲ್ಲ ಇಂದಿನ ಪೀಳಿಗೆಗಾಗಿ ವಿಡಿಯೋಗಳನ್ನು ಮಾಡುವಿರಿ ಅಂತ. ಹೌದು, ಡೆಫಿನೆಟ್ಲಿ ಮಾಡ್ಬೋದು. ಆದರೆ ನೆಕ್ಸ್ಟ್ ನನ್ನ ಅಪ್ಪ ಏನಾದರೂ ತರಕಾರಿ ಮಾಡಿದ್ದು ಅವ್ರು ಹೇಗೆ ಬೆಳೆಸ್ತಾರೆ ಅದರ ಬಗ್ಗೆ ವಿಡಿಯೋ ಮಾಡ್ತೇವೆ ಡೆಫಿನೆಟ್ಲಿ. ಮತ್ತು ಇವರು ಎಂತೆಲ್ಲ ಗಿಡ ನೆಡ್ತಾರೆ ಅದರ ಬಗ್ಗೆ ಸಹ ವಿಡಿಯೋಗಳನ್ನು ಮಾಡ್ತೇವೆ. ಮತ್ತು ಒಬ್ಬರು ಹೇಳಿದ್ದಾರೆ ಸರಸ್ವತಿ ಅಂತ, ಅನು ನಿಮಗೆ ಮನೆಯಲ್ಲಿ ವರ್ಕ್ ಮಾಡಲಿಕ್ಕೆ ಇಷ್ಟನಾ ಹೊರಗೆ ವರ್ಕ್ ಮಾಡಲಿಕ್ಕೆ ಇಷ್ಟನಾ ಅಂತ. ಬಟ್ ನನಗೆ ಆ್ಯಸ್ ಎ ಗ್ರ್ಯಾಜುಯೇಟಾಗಿ ಒಂದು ಕಂಪೆನಿಯಲ್ಲಿ ಅವರು ಕೊಡುವ ಐಡೆಂಟಿ ಕಾರ್ಡ್ ಹಾಕಿ ಕಂಪ್ಯೂಟರ್ ಎದುರು ವರ್ಕ್ ಮಾಡಬೇಕು ಅಂತ ಒಂದು ಡ್ರೀಮ್ ಇತ್ತು. ಅದು ಇಲ್ಲಿ ತನಕ ಕೂಡ ಡ್ರೀಮ್ ಆಗೇ ಉಂಟು. ಅದೊಂದು ಆಸೆ ಇತ್ತು ನನಗೆ ಸಹ ಒಂದು ಕಂಪನಿಯಲ್ಲಿ ಜಾಬ್ ಮಾಡಬೇಕು ಅಂತ ಹೇಳಿ. ಬಟ್ ನನಗೆ ಇವಾಗ ಇರೋದ್ರಲ್ಲಿ ಸಹ ಖುಷಿ ಉಂಟು. ಒಂದು ವೇಳೆ ಅಂಥ ಆಪರ್ಚುನಿಟಿ ಫ್ಯೂಚರಲ್ಲಿ ಸಿಕ್ಕಿದರೆ ಡೆಫಿನೆಟ್ಲಿ ಟ್ರೈ ಮಾಡುವಂತ ಇರ್ತೇನೆ. ಅಟ್ಲೀಸ್ಟ್ ಒಂದು ದಿವಸ ಆದರೂ ಆ ಕಂಪ್ಯೂಟ್ರ್ ಎದುರು ಒತ್ತಬೇಕು, ಆ ID card ಹಾಕ್ಕೊಳ್ಬೇಕು ಅಂತ ಒಂದು ಡ್ರೀಮ್ ಉಂಟು. ಒಂದು ಕ್ವಶನ್ ಇತ್ತು, ಪದ್ಮರಾಜ್ ಅಂತ, ಗಣಿಗೆ ನಿಮ್ಮ ಊರು ಇಷ್ಟ ಆಗಿದ ಈಗ?
ಹಾಂ, ಹೌದು, ನನಗೆ ತುಂಬ ಇಷ್ಟ. ಯಾಕಂದರೆ ನಾನು ಮುಂಚೆಯಿಂದ ಸ್ವಲ್ಪ ನೇಚರ್ ಲವರ್. ಅಂದರೆ ಜಾಸ್ತಿ ನಾವು ಹೊರಗಡೆ ಎಲ್ಲ ಈ ಚಿಕ್ಕಮಗಳೂರು ಎಲ್ಲ ತಿರುಗಾಡ್ಲಿಕ್ಕೆ ಹೋಗ್ತಿದ್ವಿ. ಹಾಗೆ ನನಗೆ ನೇಚರ್ ಅಂದರೆ ತುಂಬ ಇಷ್ಟ.
ನೇಚರ್, ಫಾರೆಸ್ಟ್,
ಹಾಗೆ ಇಲ್ಲಿ ಸಹ ನನಗೆ ಅದೇ ಥರದ್ದು ನೇಚರ್. ಈಗ ಫಾರೆಸ್ಟ್, ಫುಲ್ಲು ಫಾರೆಸ್ಟ್, ಮತ್ತು ಇಲ್ಲಿ ತೋಟ ಎಲ್ಲ ನೋಡುವ ಫುಲ್ಲು ಗ್ರೀನರಿ, ಖುಷಿ ಆಯಿತು. ಹಾಗೆ ನಾನು ಅದಕ್ಕೆ
ಹಾಗೆ ಅವರು ಸಹ ಅಡ್ಜಸ್ಟ್ ಆಗಿದ್ದಾರೆ. ಮತ್ತು ಅವರು ಸಹ ನೇಚರ್ ಲವರ್, ಅವರಿಗೆ ಇಲ್ಲಿ ತೋಟ, ಕೃಷಿ ಎಲ್ಲ ಸಹ ಇಷ್ಟ. ಹಾಗಾಗಿ ಅವರಿಗೆ ತುಂಬ ಇಷ್ಟ ನಮ್ಮೂರು.
ನನ್ನ ಮನಸ್ಸಲ್ಲಿ ಸಹ ಇತ್ತು, ಅಂದರೆ ನಾನು ಸಹ ಒಬ್ಬ ಕೃಷಿಕ ಆಗಬೇಕು ಅಂತ. ಇದಕ್ಕಿಂತ ಮುಂಚೆ ಸಣ್ಣ ಇರುವಾಗ ಒಂದು ನನ್ನ ಡ್ರೀಮ್ ಇತ್ತು, ಅದೀಗ ಫುಲ್ಫಿಲ್ ಆಗ್ತಂತ ನನ್ನ ಹೆಂಡತಿಯಿಂದ.
<laughs> ಈಗ ಒಂದಿದ್ದು ಲಾಂಗ್ ಕ್ವಶನ್, ಶೀಲಾ ಪ್ರಕಾಶ್ ಅವರು ಹಾಕಿದ್ದು. Thank you ನಿಮ್ಮ ಕ್ವಶನ್ನಿಗೆ, ತುಂಬ ಲಾಂಗ್ ಕ್ವಶನ್ ಹಾಕಿದ್ದೀರಾ. ಮತ್ತು ನನಗೆ ಮುಂಚೆಯಿಂದ ಸಹ ನೀವು ಸಪೋರ್ಟ್ ಮಾಡ್ತಿದ್ದೀರಾ ಕಮೆಂಟಲ್ಲಿ, ಅದಕ್ಕೋಸ್ಕರ ನಿಮಗೆ thank you. Question ಏನಂದರೆ, ಗಣಿ ಅವರಿಗೆ ನಾನು ಓದ್ತಿದ್ದೇನೆ. ನನ್ನ ಪ್ರಶ್ನೆ ಗಣಿ ಅವರಿಗೆ, ಸಾಮಾನ್ಯವಾಗಿ ಹೆಣ್ಣು ಮದುವೆ ಆದ ಕೂಡಲೇ ಗಂಡನ ಜೊತೆ ಗಂಡನ ಮನೆಗೆ ಬಂದು ಬಿಡಬೇಕು ಎಂಬುದು ಸಮಾಜದಲ್ಲಿ ನಾವೇ ಮಾಡಿಕೊಂಡಿರುವ ಕಟ್ಟಳೆ. ಆದರೆ ಅನು ಮದುವೆ ಆದ ಮೇಲೂ ಅಪ್ಪನ ಹೆಗಲಾಗಿ ಅಪ್ಪನ ಜೊತೆ ಇರುತ್ತೇನೆ ಎಂದಾಗ ನಿಮ್ಮ ಮನಸ್ಸಿಗೆ ಬಂದ ಮೊದಲ ನಿಲುವೇನು? ನಿಮ್ಮ ಮನೆಯವರು ಇದನ್ನು ಒಮ್ಮತದಿಂದ ಒಪ್ಪಿಕೊಂಡರೆ?
ಹೌದು, ನನ್ನ ಮನೆಯವರೆಲ್ಲರ ಒಪ್ಪಿಗೆಯಿಂದಲೇ ನಾನಂದರೆ ಮನೆಯಲ್ಲಿಯಾಗಿ ನಾನು ಫಸ್ಟ್ ಡಿಸಿಷನ್ ತಗೊಂಡಿದ್ದೆ, ಮನಸ್ಸಲ್ಲಿ ಸಹ ಸ್ಟ್ರಾಂಗಾಗಿ ತಗೊಂಡಿದ್ದೆ. ಹಾಗೆ ನೆಕ್ಸ್ಟು ಅವರಿಗೆ ಸಹ ಏಜ್ ಆಯಿತು, ನನ್ನ ಮಾವನಿಗೆ ಸಹ ಏಜ್ ಆಯಿತು. ನೆಕ್ಸ್ಟ್ ನಾನೇ ನೋಡ್ಕೊಳ್ಬೇಕಾಗ್ತದೆ. ಅಂದರೆ ಇಲ್ಲಿ ತೋಟ ಎಲ್ಲ ಉಂಟು, ಎಲ್ಲ ಜವಾಬ್ದಾರಿಗಳು ಉಂಟು. ನಾನು ಮುಂದೆ ಸಹ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೇನೆ ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ ನಿಮಗೆ.
ಮತ್ತು ಇನ್ನೂ ಸಹ ಅದರಲ್ಲಿ ಕಂಟಿನ್ಯೂ ಉಂಟು. ಯಾರಾದರೂ ಮನವೊಲೈಸುವ ಪ್ರಯತ್ನ ಮಾಡಿದರೆ ಗಂಡನು ಹೆಂಡತಿಯು ತನ್ನ ಹೆತ್ತವರನ್ನು ಸ್ವಂತ ಅಪ್ಪ ಅಮ್ಮನಂತೆ ನೋಡಿಕೊಳ್ಳಲಿ ಎಂದು ಇಚ್ಛಿಸುವರೇ ವಿನಃ ಹೆಂಡತಿಯ ಅಪ್ಪ ಅಮ್ಮನನ್ನು ಕನಿಷ್ಠ ಪಕ್ಷ ಮನುಷ್ಯರಂತೆ ನೋಡದೆ ಕ್ರೂರ ಮೃಗಗಳಂತೆ ವರ್ತಿಸುವ ಅಳಿಯಂದಿರು ಇದ್ದಾರೆ. ಹಾಗಿರುವಾಗ ನಮ್ಮ ಅನು ಮದುವೆ ಆದ ನಂತರವೂ ಗಂಡು ಮಗುವಿನ ಹಾಗೆ ತಂದೆಯನ್ನು ನೋಡಿಕೊಳ್ಳಲು ಅನುಮತಿಸಿರುವ ನಿಮಗೆ ಕೋಟಿ ಕೋಟಿ ನಮನಗಳು.
ತುಂಬ thank you. ನೀವು ನಾನು ಅರ್ಥ ಮಾಡಿಕೊಂಡದ್ದು ಕರೆಕ್ಟಾಗಿದೆ, ಅದು ಅರ್ಥ ಮಾಡಿದ್ದು. ಅಂದರೆ ಹೌದು, ಈಗಿನ ಸಮಾಜದಲ್ಲಿ ಕೆಲವರು ಹಾಗೆ ಕ್ರೂರವಾಗಿ ವರ್ತಿಸುವವರು ಇರ್ತಾರೆ. ಅಂಥದ್ರಲ್ಲಿ ನನಗೆ ಅಂಥದ್ರಲ್ಲಿ ಏನು ಅಷ್ಟು ನಾನು ಅದರ ಬಗ್ಗೆ ನಾನು ಚಿಂತೆ ಸಹ ಮಾಡಲಿಲ್ಲ. ನಾನು ಯಾವುದ್ರ ಬಗ್ಗೆ ಅದರ ಯೋಚನೆ ಸಹ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ನಾನು ನನ್ನ ಏನಂದರೆ ಮನಸ್ಸಂದರೆ ನಾನು ಇದೇ ಥರ ಇರೋದು. ಹಾಗೆ
ಇವರು ಇದೇ ಥರ ಇರೋದು ಅಂದರೆ ಹೇಗೆ ಇನ್ನೋಸೆನ್ಸ್ ಆಗಿ. ನನ್ನ ಅಪ್ಪನಿಗೆ ಸಹ ಒಂದು ವೇಳೆ ನನ್ನ ಅಪ್ಪ ನನಗೇನಾದರೂ ಹೇಳಿದರು ಇವರಿಗೆ ಎಂತ ಸಹ ಹೇಳೋದಿಲ್ಲ, ಅಷ್ಟು ಪ್ರೀತಿಯಿಂದ ಇದ್ದಾರೆ ಇಬ್ಬರು ಸಹ. ಅದು ಲೈಫ್ ಲಾಂಗ್ ಹಾಗೇ ಇರಲಿ. ಅಪ್ಪನಿಗೆ ಇವರು ಅಳಿಯನಿಗಿಂತ ಜಾಸ್ತಿ ಮಗನಾಗೆ ಇದ್ದಾರೆ. ಎಂಥ ಸಹ ಇದ್ದರೂ ಸಹ ಈಗ ಮೊದಲು ಇವರಿಗೆ ತೆಗೆದಿಡ್ಲಿಕ್ಕೆ ಹೇಳ್ತಾರೆ. ಗಣಿ ಶನಿವಾರ ಇವರು ಒಂದು ವೇಳೆ ಶನಿವಾರ ಬರುಂತಾದರೆ ಗುರುವಾರವೇ ಶುರು ಮಾಡ್ತಾರೆ, ಶನಿವಾರ ಬರ್ತಾರಲ್ಲ ಬರ್ತಾರಲ್ಲ ಅಂತ ಅಷ್ಟು ಇಷ್ಟ ಇವರು ಅಂತ ಹೇಳಿದರೆ. ನಾನೊಮ್ಮೆ ಮದುವೆ ಆಗುವಾಗ ತುಂಬ ಯೋಚನೆ ಇತ್ತು ನನಗೆ, ಇವರು ಮದುವೆಯಾಗಿ ಅಪ್ಪನಿಗೆ ಅಡ್ಜಸ್ಟ್ ಆಗ್ತಾರಾ, ಅಪ್ಪ ಬೈಬೋದಾ, ಅಪ್ಪ ನನಗೆ ಬೈದ ಹಾಗೆ ಇವರಿಗೆ ಬೈದರೆ ಎಂತ ಮಾಡೋದು ಅಂತೆಲ್ಲ ಇತ್ತು. ಬಟ್ ಅಪ್ಪ ಉಂಟಲ್ಲ, ಇವರಿಗೆ ಒಂದು ಮಾತು ಬೈಯೋದಿಲ್ಲ, ಇವರು ಬೈಸ್ಕೊಳ್ಳೋ ಥರ ಇಲ್ಲ ಕೂಡ. ಅಷ್ಟು ಚೆಂದ ಇದೆ ಇಬ್ಬರದ್ದು ಬಾಂಡಿಂಗ್. ನಂದು ಮತ್ತು ಮಾಮಿದು ಸಹ ಬಾಂಡಿಂಗ್ ಹಾಗೆ ಉಂಟು, ಅಮ್ಮ ಮಗಳಾಗೆ ಇದ್ದೇವೆ. ಫ್ಯೂಚರಲ್ಲಿ ಇವರದು ಕೆಲವು ಜಾಬಿದು ಎಂತ ಡಿಸಿಷನ್ ಆಚೀಚೆ ಎಲ್ಲ ಆಗ್ತಾ ಇದ್ದ ಹಾಗೆ ಮಾಮಿ ಸಹ ಇಲ್ಲಿ ಬಂದು ಸ್ಟೇ ಆಗ್ತಾರೆ ನಮ್ಮೊಟ್ಟಿಗೆ. ಅವರು ಆದಷ್ಟು ಬೇಗ ಇಲ್ಲಿ ಬರುವಾಗೆ ಆಗಲಿ ಅಂತ ನಾನೊಂದು ದೇವ್ರ ಹತ್ರ ಕೇಳ್ಕೊಳ್ತಿದ್ದೇನೆ. ಯಾಕಂದರೆ ಅವರಿಗೆ ಅಲ್ಲಿ ಸಹ ಕಷ್ಟ ಆಗ್ತದೆ, ಅದಕ್ಕೆ ಇಲ್ಲಿ ಬಂದು ನಮ್ಮೊಟ್ಟಿಗಿದ್ದರೆ ಅವರಿಗೆ ಸಹ ಇಲ್ಲಿ ನೇಚರು ಮತ್ತು ಪೊಲ್ಯೂಷನ್ ಇಲ್ಲ, ಮತ್ತು ಫ್ರೆಶ್ ಏರ್ ಅಂತೆಲ್ಲ ಆಗುವಾಗ ಅವರಿಗೆ ಸಹ ಹೆಲ್ತಿಗೆ ಕರೆಕ್ಟ್ ಆಗ್ತದೆ ಅಂತ ನನಗೊಂದು ಆಸೆ. ಅವರು ಆದಷ್ಟು ಬೇಗ ಇಲ್ಲಿ ಬರಲಿ ಅಂತ ಹಾಗೆ. ಮತ್ತು ಆಲ್ಮೋಸ್ಟು ಸೇಮ್ ಕ್ವಶನ್ ಒಂದು ರಿಪೀಟ್ ಆದ್ದು ಅಂತ ಹೇಳಿದರೆ, ಗುಡ್ ನ್ಯೂಸ್ ಯಾವಾಗ ಅಂತ ಹೇಳಿ. ಗುಡ್ ನ್ಯೂಸ್ ಇದ್ದ ಬಗ್ಗೆ ಇನ್ನೂ ಸಹ ನಮ್ಮದು ಪ್ಲ್ಯಾನಿಂಗ್ ಇನ್ನೂ ಸಹ ಇಲ್ಲ. ಯಾಕಂದರೆ ಒಂದು ಇವರು ಈಚೆಗೆ ಯಾವಾಗ ಬರ್ತಾರೆ ಅದರ ಮೇಲೆ ಡಿಪೆಂಡ್. ಮತ್ತೇನೆಂದರೆ ನನಗೆ ಒಂದು ಜೀವವನ್ನು ನನ್ನಲ್ಲಿ ಬೆಳೆಸಬೇಕು ಅಂದರೆ ನಾನು ತುಂಬ ಕೇರ್ಫುಲ್ಲಾಗಿರಬೇಕಾಗ್ತದೆ. ಬಟ್ ನನಗಿಲ್ಲಿರುವ ವರ್ಕ್ ಮತ್ತು ನೀವೇ ನೋಡಿರ್ತೀರ, ನನಗೆ ಸುಮಾರು ಸರಿ ಕತ್ತಿ ತಾಗ್ತದೆ ನಂದು ಹೆವಿ ವರ್ಕ್. ಅದೆಲ್ಲ ಒಂಚೂರು ಲಿಮಿಟಿಗೆ ಬಂದಮೇಲೆ ಅದರ ಬಗ್ಗೆ ಪ್ಲ್ಯಾನಿಂಗ್ ತಿದ್ದೇವೆ. ಮತ್ತು ಏನಂತ ಹೇಳಿದರೆ ನನಗೆ ಸಹ ಇವರೊಟ್ಟಿಗೆ ಒಂದಷ್ಟು ಸಮಯ ಇನ್ನೂ ಸಹ ಎಕ್ಸ್ಪ್ಲೋರ್ ಮಾಡಬೇಕು. ಯಾಕಂದರೆ ನಾನು ಲೈಫಲ್ಲಿ ಬಾಯ್ ಫ್ರೆಂಡ್ ಆಗಿರಲಿ, ಲವರ್ ಆಗಲಿ, ಹಾಗೆ ಯಾರೊಟ್ಟಿಗೆ ಹೋದ್ದು ಅಂತ ಇಲ್ಲ, ಯಾರೊಟ್ಟಿಗೆ ಎಲ್ಲಿ ಸಹ ಟ್ರಿಪ್ಪು ಅದು ಇದು ಅಂತ ಹೋದ್ದು ಅಂತೆಲ್ಲ ಇಲ್ಲ. ಶಾಲೆಯಲ್ಲಿ ಒಂದೆರಡು ಸಲ ಟ್ರಿಪ್ಪಿಗೆ ಹೋಗಿದ್ದೇನೆ ಬಿಟ್ಟರೆ. ಅದಕ್ಕೆ ನನಗೆ ಇವರೊಟ್ಟಿಗೆ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕು. ಇವರೇ ಇವಾಗ ಬಾಯ್ ಫ್ರೆಂಡು, ಹಸ್ಬೆಂಡು, ಲವರ್ ಎಲ್ಲ ಕೂಡ ಹಾಗೆ ಇವರೊಟ್ಟಿಗೆ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಆದಮೇಲೆ ಸೊ ಅದರ ಬಗ್ಗೆ ನೆಕ್ಸ್ಟ್ ಯೋಚನೆ ಮಾಡುವ ಅಂತ. ಈಗಷ್ಟೇ ನನಗೆ 23 ಕಳೆದು 24ಕ್ಕೆ ಹೋಗ್ತಿದ್ದೇನೆ, ಇನ್ನೂ ಕೂಡ ಒಂದು ವರ್ಷ ಟೈಮ್ ತೊಗೊಳ್ಬೋದು ಅಂತ ಅಂದ್ಕೊಳ್ತೇನೆ. ಮತ್ತು ಮೇಲಿನವ್ರದ್ದು ಬ್ಲೆಸ್ಸಿಂಗ್ಸ್ ಯಾವ ಥರ ಇದೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಮತ್ತು ನಮ್ಮದು Q&Aದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಯಾರೆಲ್ಲ ಕಮೆಂಟಲ್ಲಿ ನಿಮ್ಮದಿಬ್ಬರದ್ದು ಬೆಸ್ಟ್ ಜೋಡಿ
ವಿಶಸ್ಗಳನ್ನೆಲ್ಲ ಹೇಳಿದ್ದಾರೆ, ಅವರಿಗೆಲ್ಲ ತುಂಬ ಧನ್ಯವಾದ. ಇದೇ ಥರ ನಮ್ಮ ಲಾಗನ್ನೆಲ್ಲ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಮತ್ತು ಫ್ಯೂಚರಲ್ಲಿ ಒಂದು ಚಾನಲ್ ತರುವಂತಿದ್ದೇವೆ ನಮ್ಮದಿಬ್ಬರದ್ದು. ಅದು ಎಂತ ಅಂತ ಹೇಳಿದರೆ, ನಾವು ಟ್ರಿಪ್ಪಿಗೆ ಹೋಗಿದ್ದಿರ್ಬೋದು ಅಥವಾ ಸಿಂಗಲ್ ಡೇ ರೈಡಿಂಗಿಗೆ ಹೋಗಿದ್ದಿರ್ಬೋದು, ಇದರ ಬಗ್ಗೆ ಒಂದು ಚಾನಲ್ ಸ್ಟಾರ್ಟ್ ಮಾಡುವಂತ ಇದ್ದೇವೆ. ಅದಕ್ಕೆ ಸಹ ನಿಮ್ಮದು ಸಪೋರ್ಟ್ ಇರಲಿ. ಅದನ್ನು ನಾನು ಹೇಳ್ತೇನೆ ನಿಮ್ಮ ನಮ್ಮ ವ್ಲಾಗ್ ಚಾನಲಲ್ಲಿ ಹೇಳ್ತೇನೆ. ಆ್ಯಂಡ್ ಯಾರೆಲ್ಲ ಕಮೆಂಟ್ ಮಾಡಿದ್ದೀರೋ ಎಲ್ರಿಗೂ ಕೂಡ thank you. ಕೆಲವರು ಕಮೆಂಟ್ ಮಾಡದಿದ್ದರೆ ನೋಡುವ, ಇನ್ನು ಯಾವಾಗಾದರೂ ನೆಕ್ಸ್ಟ್ Q&A ಯಾವಾಗ ವೀಡಿಯೋ ಮಾಡ್ತೇವೆ ಅಂತ. ಅಲ್ಲಿ ತನಕ stay tuned. Bye bye.
Bye bye.
<laughs> Hi guys, good morning, welcome to our YouTube channel.
Hi. YouTube.
<laughs> ನನಗೆ ನಗು.
ಅದೇ चांगलं, माझं चांगलं.
ಹೇಳಿ ಹೇಳಿ.
ಹಾಂ, ಇದೆಲ್ಲ ಇರ್ತದೆ. ಏನೇ.